ಮರದಲ್ಲಿ ಭೂತ ಇರುವುದು ನಂಬುತ್ತೀರಾ?
ಮರದಲ್ಲಿ ಭೂತ ಇರೋದ ಕಾರಣ ಯಾರು ಊರಿನ ಜನರು ಆ ಕಡೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆದರೆ ಒಂದು ದಿನ ಮೂರು ಜನ ಮೂರ್ಖ ಹುಡುಗರು ಕೂಡಿ ಆ ಮರದ ಕೆಳಗೆ ನೋಡೋಕೆ ಅಂತ ಹೋದರು. ಆ ಮೂರು ಹುಡುಗರಲ್ಲಿ ಇಬ್ಬರು ಮಾತ್ರ ಮರಳಿ ಬಂದಿದ್ದಾರೆ. ಇನ್ನೊಬ್ಬ ಎಲ್ಲಿ ಹೋದ ಅಂತ ಜನರು ಆ ಮರದ ಕೆಳಗಡೆ ಹೋಗುತ್ತಿರಲಿಲ್ಲ. ಆ ಮರದಲ್ಲಿ ಒಬ್ಬ ಹೆಂಗಸು ಆತ್ಮ ಸುತ್ತಾಡುತ್ತಿದೆ. ಗಾಳಿಯಲ್ಲಿ ಕೆಲವೊಬ್ಬರಿಗೆ ಕಾಣಿಸುತ್ತಿತ್ತು, ಇನ್ನು ಕೆಲವರಿಗೆ ಸುಳಿದ ಹಾಗೆ ಆಗುತ್ತಿತ್ತು. ಆದ ಕಾರಣ ಅಲ್ಲಿಯ ಜನರು ರಾತ್ರಿ ಹೊತ್ತು ಆ ಕಡೆ ಹೋಗುತ್ತಿರಲಿಲ್ಲ. ಮರದ ಕೆಳಗಡೆನೆ ಒಂದು ಸ್ಮಶಾನ ಇತ್ತು.
ಬಿಳಿಯ ವಸ್ತ್ರದೊಂದಿಗೆ ಕೆಂಪಾದ ಕಣ್ಣುಗಳನ್ನಿಟ್ಟುಕೊಂಡು
ನೋಡಿದ ಹುಡುಗ ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದು ಹೋದ. ಆ ಭೂತ ತೆಗೆದುಕೊಂಡು ಹೋಯ್ತಾ? ಏನಾಯಿತು ಮುಂದೆ ನೋಡೋಣ.